ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈಗ ಬಸ್ಸಿನಲ್ಲಿ ಶ್ರೀ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಮೇಲ್ಗಡೆ ಬಂದಿದ್ದೀವಿ. ಈಗ ಹಿಂದೆ ಬಸ್ನಲ್ಲಿ ರಸ್ತೆಯ ಮಾರ್ಗವಾಗಿ ಬಂದಂಥ ವಿಡಿಯೋನ ನಿಮಗೆ ತೋರಿಸಿದ್ದೀನಿ. ಈಗ ದೇವಸ್ಥಾನದ ಆವರಣದಲ್ಲಿ ಹೇಗಿದೆ, ದೇವಸ್ಥಾನದ ಸುತ್ತಮುತ್ತ ಪ್ರದೇಶ ಹೇಗಿದೆ, ಬೆಟ್ಟದ ಮೇಲಿನ ವಾತಾವರಣ ಹೇಗಿದೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದೇ ಶ್ರೀ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ. ತುಂಬ ಜನ ಪ್ರವಾಸಿಗರು ಬಂದಿದ್ದಾರೆ, ಶಾಲಾ ಮಕ್ಕಳುಗಳೆಲ್ಲ ಬಂದಿದ್ದಾರೆ. ಇಲ್ಲಿಗೆ ಅತಿ ಹೆಚ್ಚು ಪ್ರವಾಸಿಗರು ಬರ್ತಾರೆ. ಈಗ ಕ್ರಿಸ್ಮಸ್ ರಜಾ ಇರೋದ್ರಿಂದ ತುಂಬ ಜನ ಪ್ರವಾಸಿಗರು ಬಂದಿದ್ದಾರೆ, ಮಕ್ಕಳುಗಳು, ಶಾಲಾ ಮಕ್ಕಳುಗಳೆಲ್ಲ ಬಂದಿದ್ದಾರೆ. ತುಂಬ ಸುಂದರವಾದ ಪ್ರದೇಶ ಸ್ನೇಹಿತರೆ. ಸುತ್ತ ಬೆಟ್ಟ ಗುಡ್ಡ, ಹಚ್ಚ ಹಸಿರು ಪ್ರದೇಶ, ಜೊತೆಗೆ ಆ ಮೋಡದ ವಾತಾವರಣ, ಸುತ್ತ ಏನು ಹತ್ತಿರದಲ್ಲೇ ಈ ಮೋಡ ಕವಿದ ವಾತಾವರಣ, ಮಂಜು. ಈ ಚಳಿಗಾಲ ಮತ್ತು ಬೇಸಿಗೆಗಾಲದಲ್ಲಿ ಇಲ್ಲಿ ಅತಿ ಹೆಚ್ಚು ಮೋಡ ಇಲ್ಲೇ ಕವಿದಿರುತ್ತೆ, ಇಬ್ಬನಿ ಬೀಳ್ತಾ ಇರುತ್ತೆ. ಅದರಿಂದನೇ ಇಲ್ಲಿ ಇದನ್ನು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಅಂತ ಕರೀತಾರೆ. ಹಿಮ ಬೀಳೋದ್ರಿಂದ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಅಂತ ಕರೀತಾರೆ.
ಹೇಗ ಅನ್ನಿಸ್ತಿದೆ ವೆದರು? ಹಾ, ಚಳಿ ಆಗ್ತಾ ಇದೆ.
ಬಿಸಿಲಿದ್ರೂ ಸಹ ತುಂಬ ಚಳಿ ಆಗ್ತಾ ಇದೆ ಇಲ್ಲಿ. ಹಾಗೆ ಸ್ನೇಹಿತರೆ, ಇಲ್ಲಿ ಜಾತ್ರಾ ಮಹೋತ್ಸವ ನಡೀತದೆ, ರಥೋತ್ಸವ ನಡೀತದೆ. ಈ ಶ್ರಾವಣ ಮಾಸದಲ್ಲಿ ಅತಿ ಹೆಚ್ಚು ಜನ ಇಲ್ಲಿಗೆ ಭೇಟಿ ಕೊಡ್ತಾರೆ. ಶ್ರಾವಣ ಮಾಸದಲ್ಲಿ ಆ ಸಂದರ್ಭದಲ್ಲಿ ಸ್ವಲ್ಪ ಮಳೆ ಹಾಗೂ ಚಳಿಯ ವಾತಾವರಣ ಇರೋದ್ರಿಂದ ಆ ಸಂದರ್ಭದಲ್ಲಿ ಇಲ್ಲಿ ನೋಡಲಿಕ್ಕೆ ತುಂಬ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅಷ್ಟು ಸುಂದರವಾಗಿ ಕಾಣುತ್ತೆ ಎಲ್ಲ ಇಬ್ಬನಿ, ಎಲ್ಲ ಮಂಜು ಮುಸುಕಿದ ವಾತಾವರಣ, ಆ ಇಬ್ಬನಿ ಎಲ್ಲ ಹತ್ತಿರದಲ್ಲೇ ಸ್ವಲ್ಪ ಒಂದಷ್ಟು ಡಿಸ್ಟೆನ್ಸಲ್ಲೇ ತುಂಬ ಮಂಜು ಮುಚ್ಕೊಂಡಿರುತ್ತೆ, ಏನೂ ಕಾಣಲ್ಲ. ಆ ವಾತಾವರಣದಲ್ಲಿ ಒಂಥರ ಏನಂದರೆ ಈ ಮೋಡದ ಒಳಗಡೆನೇ ನಾವು ನಡ್ಕೊಂಡು ಹೋಗ್ತಾ ಇದ್ದೀವೇನೋ ಅನ್ನೋವಂಥ ಫೀಲ್ ಬರುತ್ತೆ ಸ್ನೇಹಿತರೆ. ಈಗ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ದೇವಸ್ಥಾನದ ಗರ್ಭಗುಡಿಯ ಫೋಟೋ ಹಾಗೂ ವಿಡಿಯೋವನ್ನು ಮಾಡೋ ಹಾಗಿಲ್ಲ, ಅದರಿಂದ ನೋಡಿ ಇಲ್ಲೇ ಹೊರಗಡೆನೇ ಈ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ದೇವಸ್ಥಾನದ ಮೇಲ್ಭಾಗಕ್ಕೆ ಚಿನ್ನದ ಲೇಪನದ ಬಣ್ಣವನ್ನು ಬಳಿದಿದ್ದಾರೆ. ಶ್ರೀ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ದೇವಸ್ಥಾನದ ನೋಡಿ ಗೋಪುರದ ಮೇಲೆ ಎಲ್ಲ ವಿಗ್ರಹಕ್ಕೂ ಚಿನ್ನದ ಲೇಪನವನ್ನು ಮಾಡಿದ್ದಾರೆ. ಇದೇನೆಂದರೆ ಮೈಸೂರಿನಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರ ಆಗುತ್ತೆ. ಈ ಮೈಸೂರಿನಿಂದ ಊಟಿ ಹಾಗೂ ಬಂಡೀಪುರ ಈ ಕಡೆ ಪ್ರವಾಸಕ್ಕೆ ಬರೋರು ಈ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಭೇಟಿ ಕೊಡ್ತಾರೆ. ಯಾಕಂದರೆ ಅದೇ ರಸ್ತೆಯಲ್ಲಿ ಮಾರ್ಗವಾಗಿ ಸಿಗುವಂತಹ ಈ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ. ಅದರಿಂದ ಪ್ರವಾಸಿಗರಿಗೆ ಇಲ್ಲಿಗೆ ಬರಬೇ ಬರೋಂಥ ಪ್ರವಾಸಿಗರು ಹಾಗೆ ಬಂಡೀಪುರಕ್ಕೆ ಹೋಗ್ಬೋದು, ಹಾಗೆ ಊಟಿಗೆ ಹೋಗ್ಬೋದು. ಎಲ್ಲ ಒಂದೇ ದಾರಿಯಲ್ಲಿ ಸಿಗುವಂತಹ ಜಾಗ. ನೋಡಿ, ಸುಂದರ ದೇವಸ್ಥಾನದ ಸುತ್ತ ಸುಂದರವಾದ ವಾತಾವರಣ. ನೋಡಿ, ಸುತ್ತಮುತ್ತ ಎಷ್ಟು ವಿಶಾಲವಾದ ಜಾಗ ಇದೆ. ಸ್ನೇಹಿತರೆ, ನೋಡದೇ ಇರೋರು ಬಂದು ಒಮ್ಮೆ ಈ ಜಾಗಕ್ಕೆ ಭೇಟಿ ಕೊಡಿ. ನೋಡಿರೋರು ನಿಮ್ಮ ಅನುಭವನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆಮೇಲೆ ಇಲ್ಲಿ ಇನ್ನೂ ಒಂದು ವಿಶೇಷ ಇದೆ ಸ್ನೇಹಿತರೆ ಈ ದೇವಸ್ಥಾನದಲ್ಲಿ. ಏನಂದರೆ ಈ ಪ್ರತಿದಿನ ಸಂಜೆ ಮೂರು ಇಲ್ಲ ನಾಲ್ಕು ಗಂಟೆ ಇಂಥ ಸ ಈ ಸಂದರ್ಭದಲ್ಲಿ ನೋಡಿ, ಈಗ ದೇವಸ್ಥಾನದ ಹಿಂಭಾಗ ಇದ್ದೀವಿ. ಈ ದೇವಸ್ಥಾನದ ಹಿಂಭಾಗ ಒಂದು ಕಾಡಾನೆ ಬರುತ್ತೆ, ಕಾಡಾನೆ ಭೇಟಿ ಕೊಡುತ್ತೆ. ಬಂದು ಏನಂದರೆ ಯಾರಿಗೂ ಏನು ತೊಂದರೆ ಮಾಡಲ್ಲ, ಬರುತ್ತೆ. ಅಲ್ಲಿ ಒಂದು ಕಡೆ ಹಳ್ಳದಲ್ಲಿ ನೀರಿದ್ದರೆ ನೀರು ಕುಡ್ಕೊಂಡು, ಇಲ್ಲೇನಾರು ಆಹಾರ ಇದ್ದರೆ ಅದನ್ನು ತಿನ್ಕೊಂಡು ಹೋಗುತ್ತೆ. ನೋಡಿ, ಈಗ ನಾವು ದೇವಸ್ಥಾನದ ಹಿಂಭಾಗದಲ್ಲಿದ್ದೀವಿ. ನೋಡಿ, ಸುತ್ತ ಎಷ್ಟು ಚೆನ್ನಾಗಿದೆ. ದೇವಸ್ಥಾನದ ಸುತ್ತ ವಿಶಾಲವಾದ ಜಾಗ ಇದೆ. ಇಲ್ಲಿಗೆಲ್ಲ ಏನಂದರೆ ಇಲ್ಲಿಂದ ಮುಂದೆ ಎಲ್ಲಿಗೂ ಯಾರಿಗೂ ಓಡಾಡೋಕ್ಕೆ ಅವಕಾಶ ಇಲ್ಲ. ಯಾಕಂದರೆ ಫಾರೆಸ್ಟ್ ಅವರು ಇಲ್ಲಿ ದೇವಸ್ಥಾನದ ಸುತ್ತ ಬಿಟ್ಟು ಇನ್ನು ಮುಂದೆ ಎಲ್ಲೂ ಯಾರನ್ನು ಬಿಡೋದಿಲ್ಲ ಹೋಗೋಕ್ಕೆ. ನೋಡಿ ಸ್ನೇಹಿತರೆ, ನೋಡಿ ಬರ್ತಾ ಇದೆ ಆನೆ, ಬಂದೇ ಬಿಡ್ತು. ನಮ್ಮ ಅದೃಷ್ಟಕ್ಕೆ ನಾವು ನಿರೀಕ್ಷೆ ಇಟ್ಕೊಂಡಿದ್ದು ಬರುತ್ತೆ ಅಂತ.
ಏನು ಮಾಡಲ್ಲ.
ಕರೆಕ್ಟಾಗಿ ನೋಡಿ, ಅದೇನೋ ಟೈಮು ನಾವು ನೋಡ್ಕೋಬೇಕು, ಆದರೆ ಕರೆಕ್ಟಾಗಿ ಅದೇ ಸಮಯಕ್ಕೆ ಆನೆ ಬಂದಿದೆ.
ಆನೆ ಬಂತು ಆನೆ. ಏನು ಏನಿಲ್ಲ, ಏನ್ ಮಾಡಲ್ಲ ಅದು, ಏನ್ ಮಾಡಲ್ಲ, ದಿನ ಬರತ್ತೆ.
ಅದಕ್ಕೆ ಅದರ ಯಾವ ರೀತಿಯ ಸಮಯ ಗೊತ್ತಾಗುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ ಸ್ನೇಹಿತರೆ. ಹೇಳಿದರು ಮೂರುವರೆ ಇಲ್ಲ ನಾಲ್ಕು ಗಂಟೆ ಒಳಗಡೆ ಬರುತ್ತೆ ಅಂತ ಹೇಳಿದರು. ನೋಡಿ, ಈಗ ಕರೆಕ್ಟಾಗಿ ಸಮಯ ಮೂರುವರೆ. ನೋಡಿ, ಬಂದೇ ಬಿಡ್ತು ಕಾಡಾನೆ. ಎಲ್ಲ ಜನ ಸ್ವಲ್ಪ ಭಯ ಪಟ್ಕೋತಾ ಇದ್ದಾರೆ ಇಲ್ಲೆಲ್ಲ ಸುತ್ತಮುತ್ತ, ಆದ್ರೂ ಖುಷಿಯಾಗಿ ನೋಡ್ತಾ ಇದ್ದಾರೆ.
ಏ ಇರೋ, ಓಡ್ಬಿಡಿ.
ನೋಡಿ, ಆನೆ ಬಂದು ಅಲ್ಲಿ ಹಳ್ಳದಲ್ಲಿ ನಿಂತಿರುವಂಥ ನೀರನ್ನ ಕುಡಿತಾ ಇದೆ.
ಸುಧಾ ತಗಡೆ ತೆಗಿ ನನ್ನ.
ಸ್ನೇಹಿತರೆ, ಇನ್ನೂ ಆನೆ ಇಲ್ಲಿ ಏನೇನು ಮಾಡುತ್ತೆ ಅನ್ನೋ ವಿಡಿಯೋನ ನಿಮಗೆ ಮುಂದಿನ ವಿಡಿಯೋಲ್ಲಿ ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇರು ಒಂದ್ ನಿಮಿಷ.
ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.